ನಾವು ನೋಡುತ್ತೇವೆ, ವಿಮೋಚನ ಕಾಂಡ 24 ವಚನ ಹೇಳ್ತದೆ, ನಾವು ಯಾವ ಮೂರ್ತಿಗಳನ್ನು ಮಾಡೋದು ದೇವರಿಗೆ ಮೆಚ್ಚುಗೆ ಆಗುವುದಿಲ್ಲ. ಯಾವ ಯಾವ ಶಿಲುಬೆಯಾಗಲಿ ಯಾವುದನ್ನು ನಾವು ಮಾಡಿ ಕ್ರಿಸ್ತರೆಂದು ಹೇಳಿಕೊಂಡ ಮೇಲೆ ಇದನ್ನು ನಾವು ಮಾಡಬಾರದೆಂದು ವಚನವು ನಮಗೆ ಎಚ್ಚರಿಕೆ ಕೊಡುತ್ತದೆ. ಅದು ಒಂದು ನಮಗೆ ಶಾಪವು ತರುತ್ತದೆ. ಹಾಗಾದರೆ ಒಂದು ಕ್ರಿಸ್ತನಿಗೆ ಶಿಲುಬೆ ಅಂದರೇನು? ಆ ಶಿಲುಬೆ ನಾವು ಯೋಚಿಸಿದಾಗ, ನಾವು ಆತ್ಮಿಕ ರೀತಿಯಲ್ಲಿ ನೋಡುವುದಾದರೆ, ಯೇಸು ಕ್ರಿಸ್ತನು ನಮಗೋಸ್ಕರ ಶಿಲುಬೆಯಲ್ಲಿ ಜಜ್ಜಲ್ಪಟ್ಟು ನಮ್ಮ ಪಾಪ, ನಮ್ಮ ದುಃಖ, ನಮ್ಮ ಶಾಪ, ನಮ್ಮ ಕ್ರೋಧವನ್ನು ಎತ್ತುಕೊಂಡು ನಮಗೆ ಮುಕ್ತವನ್ನು ಮಾಡಿದನು. ನಮಗೆ ಆ ದುಃಖದಿಂದ ಮುಕ್ತ ಮಾಡಿದನು, ನಿತ್ಯ ಜೀವವನ್ನು ಕೊಟ್ಟನು. ಅಷ್ಟೇ ಯೇಸುದೇವರು ಮರಣ ಹೊಂದಿದನು ಮತ್ತು ಜೀವಂತವಾಗಿ ಎದ್ದನು ಎಂದು ನಾವು ಆತ್ಮಿಕ ರೀತಿಯಲ್ಲಿ ಶಿಲುಬೆಯನ್ನು ನೋಡಬೇಕು. ನಾವು ಶಿಲುಬೆ ಅಂದರೆ ಹೀಗೆ ಅಲ್ಲ, ಯಾಕಂದರೆ ಯೇಸುದೇವರು ಇಂಥ ಶಿಲುಬೆಯಲ್ಲಿ ಸಾಯಲಿಲ್ಲ. ಈ ಚಿಹ್ನೆ ಯಾವಾಗ ಬಂತು? ಅಪೊಸ್ತಲ ಕೃತ್ಯಗಳಲ್ಲಿ ಎಲ್ಲಿ ನೋಡಿದರೂ ಇದು ಇಲ್ಲ. ಯಾವಾಗ ಬಂತು? 4ನೇ ಶತಮಾನದಲ್ಲಿ ಈ ಚಿಹ್ನೆ ಬಂತು. ಇದು ಇವತ್ತು ಅನೇಕರಿಗೆ ಒಂದು ಚಿಹ್ನೆಯಾಗಿದೆ. ಇದು ದೇವರ ವಚನದ ಪ್ರಕಾರ ತಪ್ಪಾಗಿದೆ. ನೀವು ಕೇಳಬಹುದು, ಏನು ಮಾಡಬೇಕು? ಅದು ನಿಮಗೆ ಬಿಟ್ಟದ್ದು. ನೀವು ನನಗೆ ಕೇಳಬಹುದು, ನೀವು ಏನು ಮಾಡಿದ್ದೀರಿ? ನಾನು 23 ವರ್ಷಗಳ ಹಿಂದೆ ಯಾವಾಗ ಈ ಪ್ರಕಟಣೆ ನನಗೆ ಬಂತು, ನಾನು ಶಿಲುಬೆಯನ್ನು ತೆಗೆದು ಬೆಂಕಿಯಲ್ಲಿ ಹಾಕಿದೆ. ಅನೇಕರು ಹೇಳಿದರು ನಾನು ಸತ್ತೋಗ್ತೇನೆ, ಅದಾಗ್ತದೆ, ಇದಾಗ್ತದೆ. ಇವತ್ತು ತನಕ ನಾನು ಏನೂ ಆಗಿಲ್ಲ. ಅದರ ಬದಲಿಗೆ ಇನ್ನೂ ಹೆಚ್ಚಾಗಿ ದೇವರ ಜ್ಞಾನದಲ್ಲಿ ಬೆಳೆದಿದ್ದೇನೆ, ದೇವರ ಸೇವೆಯನ್ನು ಮಾಡುತ್ತಿದ್ದೇನೆ ಮತ್ತು ಇದಕ್ಕೆ ನಾನು ದೇವರಿಗೆ ಸ್ತುತಿ ಸ್ತೋತ್ರವನ್ನು ಕೊಡುತ್ತೇನೆ. ಈ ಪ್ರಕಟಣೆ ನನಗೆ ತಂದು ಕೊಟ್ಟ ದೇವರಿಗೆ.